ವಿಚಾರಗಳನ್ನ, ಫೋಟೋಗಳನ್ನ ವೃತ್ತ ಹಾಕಿ ಅಂತ ಕೊಡಬೇಕು. ಅಲ್ಲಿ ಮೊದಲನೇ ಕನ್ನಡ ಅಂತ ಇದೆ. ಆ ಕನ್ನಡ ಅಂತ ಶಬ್ದ ಹೇಳಿದ ತಕ್ಷಣ ಮಕ್ಕಳು ವೃತ್ತ ಹಾಕ್ತಾರೋ ಇಲ್ವೋ?
ಹಾಕ್ತಾರೆ.
ಹಾಕ್ತಾರೆ. ಕೆಳಗಡೆ ರಾಮನಗರ ಅಂತ ಇದೆ, ಅದಕ್ಕೆ ಹಾಕ್ಬೇಕೋ ಬೇಡವೋ?
ಹಾಕಬೇಕು.
ಹಾಕ್ಬೇಕು. ಆಗಸ್ಟ್ 15 ಇದೆ, ಅದಕ್ಕೆ ಹಾಕ್ಬೇಕೋ ಬೇಡವೋ? ಬೇಡ. ನವೆಂಬರ್ 1 ಇದೆ, ಅದಕ್ಕೆ ಹಾಕ್ಬೇಕೋ ಬೇಡವೋ? ಆಮೇಲೆ ರಾಜ್ಕುಮಾರ್ ಚಿತ್ರ ಇದೆ, ಸಾರಿ ಇಲ್ಲ, ರಾಜ್ಕುಮಾರ್ ಕೊಟ್ರೆ ಹಾಕ್ಬೇಕೋ ಬೇಡವೋ?
ಹಾಕ್ಬೇಕು.
ಅಲ್ಲಿ ಹೆಸರಿದೆ, ಆಕ್ಚುಲಿ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರಿದೆ. ಕುವೆಂಪು ಚಿತ್ರ ಇದೆ, ಹಾಕ್ಬೇಕೋ ಬೇಡವೋ?
ಹಾಕ್ಬೇಕು.
ವೃತ್ತ ಹಾಕ್ತಾರೆ. ಅಮಿತಾಬ್ ಬಚ್ಚನ್ ಇದ್ದಾರೆ, ಹಾಕ್ಬೇಕೋ ಬೇಡವೋ?
ಬೇಡ.
ಬೇಡ. ಕರ್ನಾಟಕ ಮತ್ತೆ ಭಾರತ ಇದೆ, ಯಾವ್ದಕ್ಕೆ ಹಾಕ್ತೀರಿ?
ಕರ್ನಾಟಕ.
ಅಲ್ಲಿ ಕೊಪ್ಪಿ ಅನ್ನನ್ ಮತ್ತೆ ದರಾ ಬೇಂದ್ರೆ ಇದ್ದಾರೆ, ಯಾವ್ದಕ್ಕೆ ಹಾಕ್ತೀರಿ?
ದರಾ ಬೇಂದ್ರೆ.
ಅಲ್ಲಿ ಭಾರತ ಮತ್ತೆ ಕರ್ನಾಟಕದ ಭಾವ ಇದು ಇದೆ, ಬಾವುಟ, ಯಾವ್ದಕ್ಕೆ ಹಾಕ್ತೀರಿ?
ಕರ್ನಾಟಕ.
ಅಂದ್ರೆ ಮಕ್ಕಳಿಗೆ ಗೊತ್ತಾಗುತ್ತೆ ಕನ್ನಡದ ನಾಡು ನುಡಿಗೆ ಸಂಬಂಧಪಟ್ಟ ವಿಚಾರಗಳು ಯಾವ್ದ್ಯಾವ್ದಿದೆ ಅಂತ. ಇದನ್ನ ಮಾಡ್ಬೇಕು ಅಂದ್ರೆ ಯಾವ ಹಂತದ ಮಕ್ಕಳು ಮಾಡಬಲ್ಲರು?
ತರಗತಿ ಹಂತದ.
ತರಗತಿ ಹಂತದ ಮಕ್ಕಳು ಮಾಡ್ತಾರೆ. ಬುನಾದಿ ಹಂತದ ಮಕ್ಕಳಿಗೆ ನೀವು ಹೇಳ್ಬೋದಾ?
ಹೇಳ್ಬೋದು.
ಕನ್ನಡ ನಾಡು ಸಂಬಂಧಪಟ್ಟಿದ್ದ ನೋಡಿ, ಇದು ಕನ್ನಡಕ್ಕೆ ಸಂಬಂಧಪಟ್ಟಿದ್ದ, ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ, ಇಡೀ ಭಾರತಕ್ಕೆ ಸಂಬಂಧಪಟ್ಟಿದ್ದ ಅಂದ್ರೆ ಕೆಲವೊಂದಾದ್ರೂ ಆ ಮಕ್ಕಳು ಹೇಳ್ತಾರೆ. ಅದನ್ನ ಎರಡೂ ಹಂತದ ಮಕ್ಕಳಿಗೆ ನಾವು ಬಳಸ್ಬೋದು.
ಇದು ಪದ್ಯ.